ರಾಜ್ಯ ರಾಜಕಾರಣದಲ್ಲಿ ಈಗ ಹನಿಟ್ರ್ಯಾಪ್ ವಿಚಾರ ಹೆಚ್ಚು ಸದ್ದು ಮಾಡುತ್ತಿದೆ. ಕೆಲವೊಮ್ಮೆ ಸಣ್ಣ ಮಟ್ಟದಲ್ಲಿ ಈ ಪ್ರಕರಣ ಸೌಂಡ್ ಮಾಡಿದರೆ ಮತ್ತೊಮ್ಮೆ ಮತ್ತೆ ಸುಧಾರಿಸಿಕೊಳ್ಳಲಾಗದ ಸ್ಥಿತಿಗೆ ಬೆಳೆದು ನಿಂತಿರುತ್ತದೆ. ಈಗ ಇಂಥದೇ ದೊಡ್ಡ ಮಟ್ಟದ ಹನಿಟ್ರ್ಯಾಪ್ ಪ್ರಕರಣ ಬಹಿರಂಗಗೊಂಡಿದ್ದು, ನೇರವಾಗಿ ರಾಜಕೀಯ ನಾಯಕರ ಕುತ್ತಿಗೆಗೆ ಉರುಳಾಗಿ ಪರಿಣಮಿಸಿದೆ. ಹಾಗಾದರೆ ಹನಿಟ್ರ್ಯಾಪ್ ಹನಿಟ್ರ್ಯಾಪ್ ಎನ್ನುವ ನಾವು ಈ ಮಹಾಮೋಸದ ಬಗ್ಗೆ ಮೊದಲು ತಿಳಿಯಬೇಕಲ್ವೇ? ಮತ್ತು ಮೊದಲು ಈ ಹನಿಟ್ರ್ಯಾಪ್ ಹುಟ್ಟಿಕೊಂಡಿದ್ದು ಹೇಗೆ ಎಂಬುದನ್ನು ಕಂಪ್ಲೀಟ್ ತಿಳಿಯಬೇಕಲ್ವೇ? ಹಾಗಾದರೆ ಮಿಸ್ ಮಾಡದೆ ಈ ವರದಿಯನ್ನು ನೋಡಿ. ಹೌದು, ಭಾರತದಲ್ಲಿ ಹನಿಟ್ರ್ಯಾಪ್ ಪ್ರಕರಣಗಳು ಹೊಸದೇನಲ್ಲ. ಆಗಾಗ ಇಂಥ ಪ್ರಕರಣದಲ್ಲಿ ಮಧ್ಯಮ ವರ್ಗದ ಜನರಿಂದ ಸ್ಥಿತಿವಂತರು ಕೂಡ ಬಲೆಯಲ್ಲಿ ಬೀಳುತ್ತಿರುತ್ತಾರೆ. ಕೆಲವೊಮ್ಮೆ ಶುರುವಾಗುವ ಹೊತ್ತಲ್ಲೇ ಸಣ್ಣದಾಗಿ ಈ ಹನಿಟ್ರ್ಯಾಪ್ ಪ್ರಕರಣಗಳು ಮುಗಿಯುತ್ತವೆ. ಆದರೆ ಕೆಲವೊಮ್ಮೆ ಗಂಭೀರ ಸ್ವರೂಪಕ್ಕೆ ತಿರುಗುವ ಈ ಹನಿಟ್ರ್ಯಾಪ್ ಪ್ರಕರಣಗಳು ಈ ಬಲೆಗೆ ಬಿದ್ದವರನ್ನೇ ತಲೆಕೆಳಗೆ ಮಾಡಿಬಿಡುತ್ತವೆ. ಇಂತಹ ಹನಿಟ್ರ್ಯಾಪ್ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಈ ಹನಿಟ್ರ್ಯಾಪ್ ಅನ್ನು ಜಗತ್ತಿಗೆ ಪರಿಚಯ ಮಾಡಿಸಿದ್ದು ಒಬ್ಬ ಸುರಸುಂದರಿ, ಡಚ್ ಡ್ಯಾನ್ಸರ್ ಆಗಿದ್ದ ಮಾತಾ. ಈ ಮಾತಾಹರಿಯಿಂದ ಭಾರತದ ಮಾಧುರಿ ಗುಪ್ತಾ ಅನೇಕ ಲಲತೆಯರು ಹನಿಟ್ರ್ಯಾಪ್ ಫೇಮಸ್ ಆಗಿದ್ದಾರೆ. ತಮ್ಮ ಬದುಕಿನ ಇತಿಹಾಸವನ್ನು ತಾವೇ ರೋಚಕವಾಗಿ ಬರೆದುಕೊಂಡಿರುವ ಎಷ್ಟೋ ಪುರಾವೆಗಳು ಇವೆ. ಹನಿಟ್ರ್ಯಾಪ್ ಕೇಳುವುದಕ್ಕೆ ಎಷ್ಟು ಸ್ವೀಟ್ ಆಗಿರುತ್ತೋ ಅಷ್ಟೇ ಅಪಾಯಕಾರಿ. ಹನಿಟ್ರ್ಯಾಪ್ ಎಂಬ ಗುಪ್ತ ಲೋಕದಲ್ಲಿ ಚಲುವೇರೇ ಆಯುಧ. ಯಾರಿಂದಲೂ ಸಾಧ್ಯವಾಗದ್ದು ಇಲ್ಲಿ ಸಾಧ್ಯವಾಗುತ್ತದೆ. ಹನಿಟ್ರ್ಯಾಪ್ ಬಲೆಯಲ್ಲಿ ಬಲಿಷ್ಠ ನಾಯಕರೆಲ್ಲ ಸುಲಭವಾಗಿ ಬಂದಿಯಾಗುತ್ತಾರೆ. ಮೋಹಕ ಚಲುವೆಯರನ್ನು ಮುಂದಿಟ್ಟುಕೊಂಡು ಹನಿಟ್ರ್ಯಾಪ್ ಹೆಸರಲ್ಲಿ ಮೋಸವನ್ನು ನಡೆಸಲಾಗುತ್ತದೆ. ಸುಂದರ ಮುಖದ ಚೆಂದುಳ್ಳ ಚಲುವೆಯರು ಈ ಹನಿಟ್ರ್ಯಾಪ್ ಎಂಬ ಗುಪ್ತ ಲೋಕವನ್ನು ಆಳುತ್ತಿರುತ್ತಾರೆ. ಈ ಹನಿಟ್ರ್ಯಾಪ್ ಎಂಬ ಮಾಯಾಲೋಕವನ್ನು ಜಗತ್ತಿಗೆ ಮೊದಲು ಪರಿಚಯ ಮಾಡಿದ್ದು ಜರ್ಮನ್ ಮಾತಾಹರಿಯ ಸ್ಫುರದ್ರೂಪ ಸುಂದರಿ. ಹಾಗೇನೆ ಹನಿಟ್ರ್ಯಾಪ್ ಪ್ರಕರಣದಲ್ಲಿ ಜಗತ್ತಿನಲ್ಲಿ ಮೊದಲು ಮರಣದಂಡನೆ ಶಿಕ್ಷೆ ಗುರಿಯಾಗಿದ್ದು ಇದೇ ಸುಂದರಿ Mata Hari ಎನ್ನಬಹುದು.
ಇನ್ನು ಹನಿಟ್ರ್ಯಾಪ್ ಅಂದರೆ ಯಾರಾದರೂ ಪ್ರಭಾವಿ ವ್ಯಕ್ತಿನ ಗುರಿಯಾಗಿಸಿಕೊಂಡು ಒಬ್ಬ ಮಹಿಳೆಯ ಮೂಲಕ ಅವರಿಗೆ ಲೈಂಗಿಕ ಆಮಿಷ ತೋರಿಸಿ ಅವರ ರಹಸ್ಯ ಮಾಹಿತಿಯನ್ನಾಗಲಿ ಅಥವಾ ಹಣವನ್ನಾಗಲಿ ಕಿತ್ತುಕೊಳ್ಳುವುದೇ ಈ ಹನಿಟ್ರ್ಯಾಪ್ ಎನ್ನಲಾಗುತ್ತದೆ. ಇಂತಹ ಹನಿ ಟ್ರ್ಯಾಪ್ನಿಂದ ಈ Mata Hari ಜಗತ್ತನ್ನೇ ನಡುಗಿಸಿದ್ದ ಸುಂದರಿ. ಮೊದಲ ಮಹಾಯುದ್ಧ ಸಂದರ್ಭದಲ್ಲಿ ಮದ್ದು ಗುಂಡುಗಳಿಗಿಂತ ಹೆಚ್ಚು ಸದ್ದು ಮಾಡಿದ್ದಳು. ಕೈಯಲ್ಲಿ ಆಯುಧ ಹಿಡಿಯದೆ ಬಲಿಷ್ಠ ನಾಲ್ಕು ದೇಶಗಳೊಂದಿಗೆ ಯುದ್ಧ ಆಡಿದ್ದ ಗಟ್ಟಿಗತಿ ಇವಳು. ಹಾಗೆಯೇ ಮೊದಲ ಮಹಾಯುದ್ಧದಲ್ಲಿ ಯುದ್ಧ ಭೂಮಿಗೆ ಇಳಿಯದೆ ಐವತ್ತು ಸಾವಿರ ಸೈನಿಕರು ಅಧಿಕಾರಿಗಳನ್ನು ಸಾಯಿಸಿದ್ದ ಸುಂದರಿ ಇವಳು. ನಾಲ್ಕು ದೇಶಗಳ ಭಯಾನಕ ರಹಸ್ಯಗಳನ್ನು ಹೆಕ್ಕಿ ತೆಗೆದಿದ್ದಳು. Mata Hari ಮೊದಲು ಜರ್ಮನ್ ಗೂಢಚಾರಿಯಾಗಿ ಕೆಲಸ ಆರಂಭಿಸುತ್ತಾಳೆ. ಆದರೆ ಕೊನೆಯಲ್ಲಿ ಜರ್ಮನ್ನೂ ಗೊತ್ತಿಲ್ಲದೆ ರಷ್ಯಾ, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ದೇಶಗಳ ಪರವಾಗಿಯೂ ಗೂಢಚಾರ ನಡೆಸಿದ್ದಳು. ತನ್ನ ಮೋಹಕ ಮೈಮಾಟದಿಂದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಬರಸೆಳೆಯುತ್ತಿದ್ದಳು. ಅವರೊಂದಿಗೆ ಆತ್ಮೀಯವಾಗಿ ಹೊಂದಿಕೊಳ್ಳುತ್ತಿದ್ದಳು. ಅವರೊಂದಿಗೆ ರಹಸ್ಯ ಸಮಯಗಳನ್ನು ಕಳೆಯುತ್ತಿದ್ದಳು. ಅದೇ ಸಂದರ್ಭದಲ್ಲಿ ಅಧಿಕಾರಿಗಳ ಬಳಿ ಇದ್ದ ದೇಶದ ಬಹಳ ಪ್ರಮುಖ ರಹಸ್ಯಗಳನ್ನು ಹೆಕ್ಕುತ್ತಿದ್ದಳು ಎಂದು ಮಾಹಿತಿಗಳು ತಿಳಿಸಿ. ಇದೇ ರೀತಿಯಾಗಿ ಈ Mata Hari ರಷ್ಯಾ ರಹಸ್ಯಗಳನ್ನು ಕದ್ದು ಜರ್ಮನ್ಗೆ, ಜರ್ಮನ್ ರಹಸ್ಯಗಳನ್ನು ಕದ್ದು ರಷ್ಯಾಗೆ ಕೊಡ್ತಿದ್ಲು. ಹಾಗೇನೇ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗೆ ಬೇಕಾದ ಮಾಹಿತಿಯನ್ನು ಇವಳು ಕೊಡುತ್ತಿದ್ದಳು. ಸಾವಿರದ ಒಂಬೈನೂರ ಹದಿನೇಳರ ಫೆಬ್ರವರಿಯಲ್ಲಿ ಇವಳನ್ನು ಅರೆಸ್ಟ್ ಮಾಡಿದ ಮೇಲೆ ಸತತ ಐದು ತಿಂಗಳು ಸ್ಕಾಟ್ಲೆಂಡ್ ಪೊಲೀಸರು ಇವಳನ್ನು ಒಂದು ಕೋಣೆಯಲ್ಲಿ ಕೂಡಿ ಹಾಕಿ ವಿಚಾರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖವಾದ ರಹಸ್ಯಗಳು ಇವಳಿಂದ ಸಿಗುತ್ತವೆ. ಇದರ ಪರಿಣಾಮ ಅಲ್ಲಿನ ಕಾನೂನು ಈ ಸುಂದರಿಗೆ ಮರಣದಂಡನೆ ಶಿಕ್ಷೆ ನೀಡುತ್ತೆ. ಸಾವಿರದ ಒಂಬೈನೂರ ಹದಿನೇಳರ ಅಕ್ಟೋಬರ್ ಹದಿನೈದರಂದು ಈ ಸುಂದರಿಯ ಬದುಕು ಅಂತ್ಯವಾಗುತ್ತದೆ. ಕೋರ್ಟ್ ಆಜ್ಞೆಯಂತೆ ಗುಂಡಿಟ್ಟು ಕೊಲ್ಲಲಾಗುತ್ತದೆ. Mata Hari ಯ ಇವಳ ಮೂಲ ಹೆಸರು ಮಾರ್ಗರೆಟ್ ಜೆಲ್ಲೆ. ಬುದ್ಧಿವಂತಿಕೆಯಿಂದ ಅಧಿಕಾರಿಗಳನ್ನು ಈಕೆಯ ಮೋಹದ ಬಲೆಗೆ ಮೀನಿನಂತೆ ಬೀಳುವಂತೆ ಮಾಡಿದ ಈಕೆಯಿಂದಲೇ ಹನಿಟ್ರ್ಯಾಪ್ ಶುರುವಾಯಿತು ಎನ್ನಬಹುದು. ಇವಳಿಗೆ ಕಠೋರ ಶಿಕ್ಷೆ ಆಯಿತು ಎಂದು ಇಲ್ಲಿಗೆ ಹನಿಟ್ರ್ಯಾಪ್ ಪ್ರಕರಣಗಳು ನಿಂತಿಲ್ಲ. ಇದು ಈಗ ಬೆಳೆದು ಹೆಮ್ಮರವಾಗಿದೆ. ದೇಶವನ್ನು ನುಂಗಿ ನೀರು ಕುಡಿಯುತ್ತಿದೆ. ಈಗ ರಾಜ್ಯದಲ್ಲಿ ನಡೆದ ಅಧಿವೇಶನದಲ್ಲಿ ಅತಿ ದೊಡ್ಡ ಹನಿ ಬಾಂಬ್ ಸ್ಫೋಟಗೊಂಡಿದೆ. ರಾಜ್ಯ ಇತಿಹಾಸದಲ್ಲಿ ಅತಿ ದೊಡ್ಡ ಹನಿಟ್ರ್ಯಾಪ್ ಆರೋಪ ಕೇಳಿ ಬರ್ತಿದೆ. ನಲವತ್ತೆಂಟು ನಾಯಕರ ಮೇಲೆ ಹನಿಟ್ರ್ಯಾಪ್ ನಡೆದಿದೆ ಎಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ಆರೋಪಿಸಿದ್ದಾರೆ. ಕೆಲವೊಂದಿಷ್ಟು ನಾಯಕರನ್ನು ಹನಿಟ್ರ್ಯಾಪ್ ಮಾಡಿ ವಿಡಿಯೋಗಳನ್ನು ಪೆನ್ಡ್ರೈವ್ನಲ್ಲಿ ಇಡಲಾಗಿದೆ ಎಂದು ಆರೋಪಿಸಲಾಗಿದೆ. ಹಾಗೆಯೇ ಹನಿಟ್ರ್ಯಾಪ್ ನಡೆಯುತ್ತಿರುವುದು ನಿಜ ಎಂದು ಯತ್ನಾಳ್ ಸಹ ಆರೋಪಿಸಿದ್ದಾರೆ. ಎಲ್ಲ ಪಕ್ಷದ ನಾಯಕರುಗಳ ಮೇಲೂ ಹನಿಟ್ರ್ಯಾಪ್ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಹಾಗೆಯೇ ಈ ಕುರಿತು ತನಿಖೆ ನಡೆಸಲಾಗುವುದು ಎಂದು ಗೃಹಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತದೆ ಮತ್ತು ಇದರಲ್ಲಿ ಯಾವ ಸುಂದರಿಯ ಕೈವಾಡವಿದೆ ಎಂಬುದು ಇನ್ನೇನು ಬೆಳಕಿಗೆ ಬರಬೇಕು ಅಷ್ಟೇ. ಒಟ್ಟಿನಲ್ಲಿ ಹನಿಟ್ರ್ಯಾಪ್ ಅನ್ನು ಜಗತ್ತಿಗೆ ಪರಿಚಯ ಮಾಡಿಸಿದ್ದು ಒಬ್ಬ ಸುರಸುಂದರಿ. ಜಗತ್ತಿಗೆ ಹನಿಟ್ರ್ಯಾಪ್ ಅನ್ನು ಪರಿಚಯಿಸಿದ್ದು ಡಚ್ ಡ್ಯಾನ್ಸರ್ ಆಗಿದ್ದ Mata Hari. ಮಾತಾಹರಿಯಿಂದ ಭಾರತದ ಮಾಧುರಿ ಗುಪ್ತಾವರೆಗೂ ಅನೇಕ ಲಲತೆಯರು ಹನಿಟ್ರ್ಯಾಪ್ ಫೇಮಸ್ ಆಗಿದ್ದಾರೆ. ತಮ್ಮ ಬದುಕಿನ ಇತಿಹಾಸವನ್ನು ತಾವೇ ರೋಚಕವಾಗಿ ಬರೆದುಕೊಂಡಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ.